ಬೀದರ್ನಲ್ಲಿ ಆಯೋಜಿಸಲಾಗಿದ್ದ ಜಿಲ್ಲಾ ಮಟ್ಟದ ಸಂಸದರ ಕ್ರೀಡಾ ಮಹಾಮೇಳಕ್ಕೆ ರಾಸಾಯನಿಕ ಮತ್ತು ರಸಗೊಬ್ಬರ ರಾಜ್ಯ ಖಾತೆ ಸಚಿವ ಭಗವಂತ ಖೂಬಾ ನಿನ್ನೆ ಚಾಲನೆ ನೀಡಿದರು.
ಮಕ್ಕಳ ಒಂದು ಉತ್ಸಾಹದಿಂದ ಯಶಸ್ವಿಯಾಗಿ ಪೂರ್ಣಗೊಂಡಿದೆ.
ಬಳಿಕ ಭಗವಂತ ಖೂಬಾ, ಕ್ರೀಡೆ ಮಕ್ಕಳ ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆಗೆ ಸಹಕಾರಿಯಾಗಿದ್ದು, ಈ ನಿಟ್ಟಿನಲ್ಲಿ ಕ್ರೀಡಾ ಮಹಾಮೇಳ ಆಯೋಜಿಸಲಾಗಿದೆ.
ಇವತ್ತು ತಾಲೂಕಿನಲ್ಲಿ ವಿಜೇತರಾದಂಥವರು ಬೀದರ್ ಜಿಲ್ಲಾ ಮಟ್ಟದಲ್ಲಿ ಸ್ಪರ್ಧೆಯನ್ನು ಆಡಲಿಕ್ಕೆ ಬಂದಿದ್ದಾರೆ.
ಕಬಡ್ಡಿ, ಖೋಖೋ, ವಾಲಿಬಾಲ್ ಸೇರಿದಂತೆ ದೇಶದ ಎಲ್ಲ ಕ್ರೀಡೆಗಳನ್ನು ಉತ್ತೇಜಿಸುವ ಕೆಲಸವಾಗುತ್ತಿದೆ ಎಂದರು.
ಹೀಗಾಗಿ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಕ್ರೀಡೆಗಳನ್ನು ಯಶಸ್ವಿಯಾಗಿ ನಡೀತಾ ಇದೆ. ಕಬಡ್ಡಿ, ಖೋ ಖೋ, ವಾಲಿಬಾಲ್, ರನ್ನಿಂಗ್ ಹೀಗೆ ಎಲ್ಲ ನಮ್ಮ ದೇಶದ ಕ್ರೀಡೆಗಳನ್ನು ಉತ್ತೇಜನಕ್ಕಾಗಿ ಮಾನ್ಯ ಪ್ರಧಾನಮಂತ್ರಿ narendra modi ಅವರ ಒಂದು ಪ್ರೇರಣೆ, ಅವರ ಒಂದು ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ಹೋದ ವರ್ಷ ಕೂಡ ಮುಗಿಸಿದ್ದೀವಿ. ಈ ವರ್ಷವೂ ಕೂಡ ಸಂಸದರ ಮಹಾಕುಂಭ ಮೇಳವನ್ನು.
ದೂರದರ್ಶನದೊಂದಿಗೆ ಕ್ರೀಡಾಪಟು ಮಾನ್ಯತಾ, ತಾವು ಖೋಖೋ ಆಟಗಾರ್ತಿಯಾಗಿದ್ದು, ಜಿಲ್ಲಾ ಮಟ್ಟದಲ್ಲಿ ಗೆದ್ದು ರಾಜ್ಯ ಮಟ್ಟಕ್ಕೆ ಹೋಗುವ ಹಂಬಲವಿದೆ ಎಂದು ಹೇಳಿದರು.
ಚಿಟಗುಪ್ಪ ತಾಲೂಕಿಂದ ಬಂದೀವಿ ನಾವು. ಖೋಖೋ ಆಡೋಕೆ ಬಂದೀವಿ. ನಮ್ಮ ಕೋಚ್ ಅದೆಲ್ಲ ನಮ್ಗೆ ಚಂದ ಕೋಚ್ ಮಾಡ್ಯಾರ. ನಾವು ತಾ ಈಗ ಜಿಲ್ಲಾದಾಗ ಗೆದ್ದು ನಾವು ಮತ್ತೆ ರಾಜ್ಯ ಮಟ್ಟಕ್ಕೆ ಹೋಗ್ಬೇಕಂತ ಇದು ಮಾಡೀವಿ. ನಮ್ಗೆ ಸಹಕಾರ ಕೊಟ್ಟಿಂದ ಭಗವಂತ ಖೂಬಾ ಸರ್ ನಾವು ಧನ್ಯವಾದ ಹೇಳ್ತೀವಿ.
ವೀರಭದ್ರೇಶ್ವರ ಸಾಳಿ ಮತ್ತು ತಾಲೂಕು ಮಟ್ಟದಲ್ಲಿ ಗೆದ್ದು ಬೀದರ್ ಜಿಲ್ಲಾ ಮಟ್ಟದಲ್ಲಿ ಪ್ರಾರಂಭ ಆಗಿದೆ.
ಮತ್ತೋರ್ವ ಕ್ರೀಡಾಪಟು ನವಾಜ್, ಪಾಠದ ಜೊತೆಗೆ ವ್ಯಕ್ತಿತ್ವ ವಿಕಸನಕ್ಕೆ ಸಹಕಾರಿಯಾಗುವ ಕ್ರೀಡೆಗಳು ಜೀವನದ ಭಾಗವಾಗಬೇಕು ಎಂದರು.
ನಮ್ಮ ಇವರು ಕೋಟೆ ಸರ್ ಕೋಚ್, ಇವರು ಭಾಳ ಪ್ರಯತ್ನ ಮಾಡ್ಯಾರ ನಮ್ಮ ಸಲಕ್ಕೆ. ನಾವು ಈಗ ಸ್ಟೇಟ್ ಲೆವೆಲ್ ಹೋಗುವಂಥ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ಇಲ್ಲಿ ಭಗವಂತ ಖೂಬಾ ಅವರು ಭಾಳ ಸಹಾಯತನ ಕೊಟ್ಟಿದ್ದಾರೆ, ಊಟ ಇಟ್ಟಿದ್ದಾರೆ. ಅದಕ್ಕೆ ಈ ಖೇಲೋ ಕೂದೋ ಸ್ಪೋರ್ಟ್ಸ್ನಲ್ಲಿ ಭಾಗವಹಿಸಿದಂತೆ ಹಾಜರಾಗಿದ್ದಾರೆ.
ನಾನು ಸಹಕಾರ ಮಾಡ್ತಾ ಇದ್ದೇನೆ.
ನಿವೃತ್ತ ದೈಹಿಕ ಶಿಕ್ಷಕ ಶಿವರಾಜ ಕಣಜಿಡಿ, ಮಕ್ಕಳನ್ನು ಕ್ರೀಡೆಯಲ್ಲಿ ಪ್ರೇರೇಪಿಸುವುದಕ್ಕೆ ಇಂತಹ ವೇದಿಕೆಗಳು ಸೂಕ್ತ ಎಂದರು.
ಇದು ನಮ್ಮ ಕೃಷ್ಣ, ಇದು narendra modi ಅವರ ಒಂದು ವಿಷನ್. ಮಹಾಮೇಳ, ಕ್ರೀಡಾಕೂಟದ ಮಹಾಮೇಳನ ನಮ್ಮ ಏಳು ತಾಲೂಕಿನಲ್ಲಿ ಯಶಸ್ವಿಯಾಗಿ ಜರುಗಿಸಿ ಸುಮಾರು ಆರು ಸಾವಿರ ಇಪ್ಪತ್ತೈದು ಮಕ್ಕಳು ಭಾಗವಹಿಸಿ ಈ ಕ್ರೀಡೆಯನ್ನು ಭಾಳ ಯಶಸ್ವಿ ಮಾಡಿದ್ದಾರೆ. ಎಲ್ಲ ತಾಲೂಕಿನ ಮಕ್ಕಳು ತಾಲೂಕದಲ್ಲಿ ಗೆದ್ದವರು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬಂದು ಅತಿ ಹರ್ಷದಿಂದ ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರ ವಿಷನ್ ಒಂದೇ, ಮಕ್ಕಳಿಗೆ ಕ್ರೀಡೆಯಲ್ಲಿ ಮೋಟಿವೇಟ್ ಮಾಡೋದು ಒಂದೇ ಇದರ ಉದ್ದೇಶ ಇದೆ.